ಮುಖ್ಯಮಂತ್ರಿ ಪಟ್ಟ ಇಲ್ಲಂದ್ರೆ ರಾಜ್ಯಾಧ್ಯಕ್ಷ ಪಟ್ಟ, ಎರೆಡರಲ್ಲಿ ಒಂದಕ್ಕೆ ಪಟ್ಟು ಹಿಡಿದ್ರ ಸಾಹುಕಾರ. ಏನೇ ಆಗಲಿ, ಈ ಸಲ ಕಪ್ ನಂದೆ, ಜಾರಕಿಹೊಳಿ ಶತ ಪ್ರಯತ್ನ. ಬಿಹಾರ ಚುನಾವಣೆಯ ಪ್ರಚಾರದಲ್ಲಿ ಸಖತ್ ಬ್ಯುಸಿಯಾಗಿರುವ ಡಿಕೆ ಶಿವಕುಮಾರ್ ಅವರು ಬಿಹಾರ ಚುನಾವಣೆಯ ಪ್ರಚಾರದ ನಂತರ ದೆಹಲಿಗೆ ಭೇಟಿ ಕೊಟ್ಟು ಹೈಕಮಾಂಡ್ನ ಸಂಪರ್ಕ ಮಾಡುವ ಪ್ರಯತ್ನದಲ್ಲಿದ್ದಾರೆ. ಆದರೆ ಇದಕ್ಕೂ ಮೊದಲು ರಾಷ್ಟ್ರ ರಾಜಧಾನಿಗೆ ಲಗ್ಗೆ ಇಟ್ಟು ಹೈಕಮಾಂಡ್ ಭೇಟಿಗೆ ತೆರಳ್ತಾ ಇದ್ದಾರೆ ಸತೀಶ್ ಜಾರಕಿಹೊಳಿರವರು. ನವೆಂಬರ್ ಕ್ರಾಂತಿಯ ನಾಯಕತ್ವ ಬದಲಾವಣೆ ಕುರಿತಂತೆ ಸದ್ದು ಗದ್ದಲ ರಾಜ್ಯ ರಾಜಕೀಯದಲ್ಲಿ ಜೋರಾಗಿದೆ. ಈ ನಡುವೆ ದಿಢೀರ್ ನವದೆಹಲಿಗೆ ತೆರಳ್ತಾ ಇರುವ ಸತೀಶ್ ಜಾರಕಿಹೊಳಿರವರ ಈ ನಡೆ ರಾಜ್ಯ ರಾಜಕೀಯದಲ್ಲಿ ಸಿದ್ದರಾಮಯ್ಯನವರ ಬಣ ಹಾಗೂ ಡಿಕೆ ಶಿವಕುಮಾರ್ ಅವರ ಬಣ, ಈ ಎರಡೂ ನಾಯಕರುಗಳ ಬಣಗಳ ನಡುವೆ ಮತ್ತೊಂದು ಮೂರನೆಯ ಬಣ ಸೃಷ್ಟಿಯಾಗುವ ಎಲ್ಲ ಸಾಧ್ಯತೆ ಇದೆ. ದೆಹಲಿಗೆ ತೆರಳ್ತಾ ಇರುವ ಸತೀಶ್ ಜಾರಕಿಹೊಳಿರವರು ಹೈಕಮಾಂಡ್ನ ಮುಂದೆ ಎರಡು ಪ್ರಮುಖವಾದಂತಹ ರಾಜಕೀಯ ಪಟ್ಟನ್ನ ಮುಂದಿಡಲಿದ್ದಾರೆ. ಒಂದು, ಮುಖ್ಯಮಂತ್ರಿ ಹುದ್ದೆಯಿಂದ ತೆರವಾದಾಗ ನನಗೆ ಕನ್ಸಿಡರ್ ಮಾಡಿ ಮುಖ್ಯಮಂತ್ರಿ ಹುದ್ದೆಯನ್ನು ಕೊಡಬೇಕು. ಮುಖ್ಯಮಂತ್ರಿಯ ಬದಲಾವಣೆ ಆಗದೆ ಇದ್ರೆ ಡಿಕೆ ಶಿವಕುಮಾರ್ ಅವರ ಬಳಿ ಇರುವ ರಾಜ್ಯಾಧ್ಯಕ್ಷ ಹುದ್ದೆಯನ್ನ ತೆರವು ಮಾಡಿಸಿ ನನಗೆ ರಾಜ್ಯಾಧ್ಯಕ್ಷ ಹುದ್ದೆಯನ್ನ ಕೊಡಬೇಕು ಅನ್ನೋದು ಸತೀಶ್ ಜಾರಕಿಹೊಳಿರವರ ಹೈ ಡಿಮ್ಯಾಂಡ್. ಸದ್ಯ ಸಿಎಂ ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವ ಸತೀಶ್ ಜಾರಕಿಹೊಳಿರವರಿಗೆ ಮುಖ್ಯಮಂತ್ರಿಯ ಪಟ್ಟ ಅಷ್ಟು ಸುಲಭವಾಗಿ ಒಲಿಯುವ ಸಾಧ್ಯತೆ ಇಲ್ಲವೇ ಇಲ್ಲ. ಆದರೆ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷ ಹುದ್ದೆಗೆ ಒಂದು ವೇಳೆ ಪ್ರಯತ್ನ ಪಟ್ಟರೆ ಅದು ಫಲ ಕೊಡುವ ಸಾಧ್ಯತೆ ಇದೆ. ಒಂದು ವೇಳೆ ಹೈಕಮಾಂಡ್ ಕೆಪಿಸಿಸಿ ಹುದ್ದೆಯನ್ನು ನೀಡಿದ್ರೆ ಸತೀಶ್ ಜಾರಕಿಹೊಳಿರವರು ಸಚಿವ ಸ್ಥಾನವನ್ನ ತ್ಯಾಗ ಮಾಡುವ ಸಾಧ್ಯತೆ ಇದೆ. ಈಗಾಗಲೇ ಈ ಸಂದೇಶವನ್ನ ಖರ್ಗೆಯವರಿಗೆ ತಲುಪಿಸಿದ್ದಾರೆ ಎನ್ನಲಾಗಿದೆ ಸತೀಶ್ ಜಾರಕಿಹೊಳಿರವರು. ಬಿಹಾರದಲ್ಲಿ ಚುನಾವಣೆಯ ರಂಗು ರಂಗೇರಿದೆ. ಎಲ್ಲ ರಾಜಕೀಯ ಪಕ್ಷಗಳು ಪ್ರಚಾರದಲ್ಲಿ ಬ್ಯುಸಿಯಾಗಿವೆ. ನವೆಂಬರ್ 14ರಂದು ಬಿಹಾರ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಹೊರಬೀಳಲಿದೆ. ಆ ಫಲಿತಾಂಶದ ನಂತರವೇ ರಾಜ್ಯದ ರಾಜಕೀಯದಲ್ಲಿ ಮಹತ್ವದ ಬದಲಾವಣೆ ಸಾಧ್ಯತೆ ಇದೆ. ಖಾಲಿ ಇಲ್ಲದ ಮುಖ್ಯಮಂತ್ರಿ ಪಟ್ಟಕ್ಕಾಗಿ ಈಗಾಗಲೇ ಮೂರು ಅಭ್ಯರ್ಥಿಗಳ ನಡುವೆ ಪೈಪೋಟಿ ಏರ್ಪಟ್ಟಿದೆ. ಒಂದು ಡಿಕೆ ಶಿವಕುಮಾರ್, ಮತ್ತೊಂದು ಸತೀಶ್ ಜಾರಕಿಹೊಳಿ, ಮತ್ತೊಂದು ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ. ಸಿದ್ದರಾಮಯ್ಯನವರಿಗೆ ಸದ್ಯ ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಂಡು ಮುಖ್ಯಮಂತ್ರಿ ಪಟ್ಟವನ್ನ ಉಳಿಸಿಕೊಳ್ಳುವ ಚಿಂತೆ. ಆದರೆ ಪಕ್ಷಕ್ಕಾಗಿ ದುಡಿದು ಅಧಿಕಾರ ತರುವಲ್ಲಿ ನನ್ನ ಪ್ರಯತ್ನ ತುಂಬಾ ಇತ್ತು ಅಂತ ಡಿಕೆ ಶಿವಕುಮಾರ್ ಅವರು ಉಳಿದ ಕಾಂಗ್ರೆಸ್ನ ಅವಧಿಯಲ್ಲಿ ನಾನೇ ಮುಖ್ಯಮಂತ್ರಿ ಆಗಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ. ಈ ಇಬ್ಬರು ಘಟಾನುಘಟಿ ನಾಯಕರುಗಳ ನಡುವೆ ಹಿಂದುಳಿದ ನಾಯಕನಾಗಿರೋದ್ರಿಂದ ಈ ಇಬ್ಬರು ನಾಯಕರುಗಳ ಶಾಸಕರುಗಳನ್ನ ಯಶಸ್ವಿಯಾಗಿ ನಿಭಾಯಿಸಬಲ್ಲೆ ಅಂತ ಸತೀಶ್ ಜಾರಕಿಹೊಳಿರವರು ನನಗೊಂದು ಚಾನ್ಸ್ ಕೊಡಿ ಅಂತ ಹೈಕಮಾಂಡ್ನ ಮುಂದೆ ಪಟ್ಟು ಹಿಡಿದಿದ್ದಾರೆ. ಸದ್ಯಕ್ಕೆ ಮುಖ್ಯಮಂತ್ರಿ ಪಟ್ಟವೂ ಕೂಡ ಖಾಲಿ ಇಲ್ಲ, ಹಾಗೆ ಕೆಪಿಸಿಸಿ ರಾಜ್ಯಾಧ್ಯಕ್ಷ ಹುದ್ದೆ ಕೂಡ ಖಾಲಿ ಇಲ್ಲ. ರಾಜ್ಯಾಧ್ಯಕ್ಷರ ಹುದ್ದೆ ಪಡಿಬೇಕು ಅಂದ್ರೆ ಪಟ್ಟದಲ್ಲಿ ಕೂತಿರುವ ಡಿಕೆ ಶಿವಕುಮಾರ್ ಅವರು ಹಿಂದೆ ಸರಿಬೇಕಾಗತ್ತೆ. ಒಂದ್ ವೇಳೆ ಹಿಂದೆ ಸರಿದ್ರೆ ಅವರ ಡಿಮ್ಯಾಂಡ್ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅನ್ನೋದು. ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಹುದ್ದೆಗೆ ಡಿಮ್ಯಾಂಡ್ ಮಾಡಬಾರ್ದು ಅಂತಾನೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಲಿ ಅಂತ ಹೈಕಮಾಂಡ್ ಇನ್ನೂ ಕೂಡ ಅವರನ್ನೇ ಕಂಟಿನ್ಯೂ ಮಾಡ್ತಾ ಇದೆ. ಒಂದ್ ವೇಳೆ ರಾಜ್ಯಾಧ್ಯಕ್ಷ ಹುದ್ದೆಯನ್ನ ಬಿಟ್ಕೊಡ್ಬೇಕಾದ್ರೆ ಆಗ ಡಿಕೆ ಶಿವಕುಮಾರ್ ಅವರ ಡಿಮ್ಯಾಂಡ್ ಮುಖ್ಯಮಂತ್ರಿ ಹುದ್ದೆ ಕೊಡಬೇಕು ಅನ್ನೋದು. ಹಾಗಾಗಿಯೇ ಹೈಕಮಾಂಡ್ ಇನ್ನೂ ಕೂಡ ಯಾವುದೇ ನಿರ್ಧಾರವನ್ನ ಮಾಡಿಲ್ಲ.
ಮುಖ್ಯಮಂತ್ರಿಯ ಹುದ್ದೆಗೆ ಕಾಯ್ತಾ ಇರುವ ಡಿಕೆ ಶಿವಕುಮಾರ್ ಅವರು, ಡಿಕೆ ಶಿವಕುಮಾರ್ ಅವರ ಹುದ್ದೆ ಮೇಲೆ ಕಣ್ಣಿಟ್ಟಿರುವ ಸತೀಶ್ ಜಾರಕಿಹೊಳಿರವರು, ಈ ಇಬ್ಬರು ನಾಯಕರುಗಳ ನಡುವೆ ಒಂದು ವೇಳೆ ಸಿದ್ದರಾಮಯ್ಯನವರ ಪಟ್ಟದಿಂದ ಕೆಳಗಿಳಿಸಿದ್ರೆ ಸಿದ್ದರಾಮಯ್ಯನವರಿಗೆ ಸಿಗುವ ಲಾಭವಾದರೂ ಏನು? ಇದು ಅಸಾಧ್ಯದ ಮಾತು. ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ತಮ್ಮ ಪೂರ್ಣ ಅವಧಿಯ ಮುಖ್ಯಮಂತ್ರಿ ಸ್ಥಾನವನ್ನ ಕಂಪ್ಲೀಟ್ ಮಾಡಿಯೇ ರಾಜೀನಾಮೆ ಕೊಡೋದು. ಈ ಬಗ್ಗೆ ಅವರು ಮಾಧ್ಯಮದ ಮುಂದೆ ಖಡಾಖಂಡಿತವಾಗಿ ಹೇಳಿಕೆಯನ್ನ ಕೊಡ್ತಾನೆ ಇದ್ದಾರೆ. ಒಂದೇ ಕಲ್ಲಿಗೆ ಎರಡು ಹಕ್ಕಿಯನ್ನ ಹೊಡೆಯುವ ಪ್ರಯತ್ನದಲ್ಲಿರುವ ಸತೀಶ್ ಜಾರಕಿಹೊಳಿರವರು ಒಂದು ಮುಖ್ಯಮಂತ್ರಿ ಹುದ್ದೆಯನ್ನ ಕೊಡಬೇಕು, ಇಲ್ಲಾಂದ್ರೆ ರಾಜ್ಯಾಧ್ಯಕ್ಷರ ಹುದ್ದೆಯನ್ನ ಕೊಡಬೇಕು. ಎರೆಡರಲ್ಲಿ ಒಂದು ಹುದ್ದೆ ಸಿಕ್ಕರೆ ಸಚಿವ ಸ್ಥಾನವನ್ನ ಬಿಟ್ಕೊಡ್ತೀನಿ ಅಂತ ಈಗಾಗಲೇ ಹೈಕಮಾಂಡ್ಗೆ ಸಂದೇಶ ರವಾನೆ ಮಾಡಿದ್ದಾರಂತೆ. ಈ ನಡುವೆ ದೆಹಲಿಗೆ ಸತೀಶ್ ಜಾರಕಿಹೊಳಿರವರು ಹೋಗ್ತಾ ಇರೋದ್ರ ಬಗ್ಗೆ ಡಿಕೆ ಶಿವಕುಮಾರ್ ಅವರಿಗೆ ಪ್ರಶ್ನೆ ಮಾಡಿದ್ರೆ, ನಮಗೆ ಹೈಕಮಾಂಡ್ ದೇವಸ್ಥಾನ ಹೆಡ್ ಆಫೀಸ್ ಇದ್ದಂತೆ, ಸತೀಶ್ ಜಾರಕಿಹೊಳಿ ದೆಹಲಿ ಭೇಟಿಗೆ ವಿಶೇಷ ಅರ್ಥವನ್ನ ಕಲ್ಪಿಸೋದು ಬೇಡ ಅಂತ ಸಾಫ್ಟ್ ಆಗಿ ಸೈಲೆಂಟ್ ಆಗಿ ಡಿಕೆ ಶಿವಕುಮಾರ್ ಅವರು ಉತ್ತರ ಕೊಟ್ಟು ದೆಹಲಿ ಭೇಟಿಯ ಬಗ್ಗೆ ಸತೀಶ್ ಜಾರಕಿಹೊಳಿ ಅವರಿಗೆ ಟಾಂಗ್ ಕೊಟ್ಟರು. ಅವರವರ ಕೆಲಸಕ್ಕೆ ದೆಹಲಿಗೆ ಹೋಗ್ತಾರೆ. 5 ಮತ್ತು 6ಕ್ಕೆ ನಾನು ಬಿಹಾರಕ್ಕೆ ಹೋಗ್ತಿದ್ದೇನೆ, ಸೆಂಟ್ರಲ್ ಮಿನಿಸ್ಟರ್ ಸಭೆ ಕರೆದಿದ್ದಾರೆ, ಇನ್ನೊಂದು ದಿನ ಕಾವೇರಿ ಕೇಸಿದೆ, ಮತ್ತೊಂದು ದಿನ ನಂದೊಂದು ಬುಕ್ ರಿಲೀಸ್ ಕಾರ್ಯಕ್ರಮ ಕೂಡ ದೆಹಲಿಯಲ್ಲಿದೆ, ದೆಹಲಿಗೆ ಹೋದ್ರೆ ನಾವು ರಾಜಕೀಯಕ್ಕಾಗಿಯೇ ಹೋಗ್ತೀವಿ ಅಂತ ಯಾಕೆ ಅಂದ್ಕೊಳ್ತೀರಾ ಅಂತ ಮಾಧ್ಯಮದವರಿಗೆ ಪ್ರಶ್ನೆ ಮಾಡಿದ್ರು ಡಿಕೆ ಶಿವಕುಮಾರ್ ಅವರು. ಹಿಂದುಳಿದ ಸಮುದಾಯದ ಅಸ್ತ್ರವನ್ನೇ ಬಳಸಿಕೊಂಡು ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಹುದ್ದೆಗೆ ಕಣ್ಣಿಟ್ಟಿರುವ ಸತೀಶ್ ಜಾರಕಿಹೊಳಿರವರು ಸೈಲೆಂಟ್ ಆಗಿ ಸಿದ್ದರಾಮಯ್ಯನವರ ಕುರ್ಚಿ ಹಾಗೂ ಡಿಕೆ ಶಿವಕುಮಾರ್ ಅವರ ಕುರ್ಚಿ, ಈ ಎರಡು ಕುರ್ಚಿಗೂ ಟವಲ್ ಹಾಕಿದ್ದಾರೆ. ಎರಡರಲ್ಲಿ ಒಂದು, ಇಲ್ಲಾಂದ್ರೆ 2028ಕ್ಕೆ ಹೊಸದೊಂದು ಆಟ ಕಟ್ಟೋಕೆ ಸತೀಶ್ ಜಾರಕಿಹೊಳಿಯವರ ಬೆಂಬಲಿಗರು ತಯಾರಾಗಿದ್ದಾರೆ. ಅದು ಏನಂದ್ರೆ, ಒಂದು ವೇಳೆ ಈ ಅವಧಿಯಲ್ಲಿ ಸತೀಶ್ ಜಾರಕಿಹೊಳಿರವರಿಗೆ ಈ ಎರಡೂ ಹುದ್ದೆಗಳು ಮಿಸ್ ಆದ್ರೆ ಅದನ್ನೇ ಬಂಡವಾಳ ಮಾಡಿಕೊಂಡು 2028ಕ್ಕೆ ಕಳೆದ ಬಾರಿ ಮುಖ್ಯಮಂತ್ರಿ ಹುದ್ದೆ ಹಾಗೂ ರಾಜ್ಯಾಧ್ಯಕ್ಷರ ಹುದ್ದೆ ಎರಡನ್ನೂ ಕೂಡ ಕೊಡದೆ ನಮ್ಮ ನಾಯಕನಿಗೆ ಅನ್ಯಾಯ ಮಾಡಿದ್ರು ಅಂತ 2028ರ ಚುನಾವಣೆಯಲ್ಲಿ ಮುಖ್ಯಮಂತ್ರಿಯ ಫೇಸ್ ಆಗಿ ಸತೀಶ್ ಜಾರಕಿಹೊಳಿರವರನ್ನ ಮುಂದೆ ಬಿಡೋದಕ್ಕೆ ಪ್ರಯತ್ನ ನಡೀತಾ ಇದೆಯಂತೆ. ಸಾಮಾನ್ಯವಾಗಿ ರಾಜಕೀಯದಲ್ಲಿ ಇದೆಲ್ಲ ಸ್ಟ್ರಾಟಜಿ, ಅನುಕಂಪದ ಅಲೆ. ಒಂದು ವೇಳೆ ಒಬ್ಬ ಪ್ರಮುಖ ನಾಯಕನಿಗೆ ಸಿಗಬೇಕಾದ ಸ್ಥಾನಮಾನಗಳು ಸಿಗಲಿಲ್ಲ ಅಂದ್ರೆ ಅದನ್ನೇ ಬಂಡವಾಳ ಮಾಡಿಕೊಂಡು ಮುಂದಿನ ಚುನಾವಣೆಗೆ ಎನ್ಕ್ಯಾಶ್ ಮಾಡಿಕೊಂಡು ನಮ್ಮ ನಾಯಕನಿಗೆ ಈ ರೀತಿಯ ಒಂದು ಜವಾಬ್ದಾರಿಯನ್ನ ಕೊಡದೆ ಅನ್ಯಾಯ ಮಾಡಿದ್ರು ಅಂತ ರಾಜಕೀಯ ಲಾಭ ಪಡೆಯೋದಕ್ಕೆ ಪ್ರಯತ್ನ ಮಾಡ್ತಾರೆ. ಈ ಮೂರು ನಾಯಕರುಗಳ ಸ್ಟ್ರಾಟಜಿಗೆ, ರಾಜಕೀಯ ಪಟ್ಟುಗಳಿಗೆ ಬೆದರಿ ಬೆಂಡಾಗಿ ಹೋಗಿದೆ ಕೇಂದ್ರದ ಕಾಂಗ್ರೆಸ್ ಹೈಕಮಾಂಡ್. 135ಕ್ಕೂ ಅತಿ ಹೆಚ್ಚು ಸ್ಥಾನವನ್ನು ಕೊಟ್ಟು ರಾಜ್ಯದಲ್ಲಿ ಅಧಿಕಾರಕ್ಕೆ ಕೂರಿಸಿದ್ರೂ ಕೂಡ ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯ, ಕಾಂಗ್ರೆಸ್ನಲ್ಲಿ ಅಧಿಕಾರದ ದಾಹ ಇನ್ನೂ ಕೂಡ ತೀರ್ತಿಲ್ಲ. ಎಲ್ಲ ನಾಯಕರುಗಳಿಗೂ ಪ್ರಮುಖ ಹುದ್ದೆಗಳ ಜವಾಬ್ದಾರಿಯನ್ನ ನೀಡಿದ್ರೂ ಕೂಡ ಇನ್ನಷ್ಟು ಮತ್ತಷ್ಟು ಹೊಸ ಜವಾಬ್ದಾರಿ, ದೊಡ್ಡ ದೊಡ್ಡ ಹುದ್ದೆಗಾಗಿ ಪೈಪೋಟಿಯೇ ನಡೀತಾ ಇದೆ. ಖಾಲಿ ಇಲ್ಲದ ಸ್ಥಾನಕ್ಕಾಗಿ ಪೈಪೋಟಿ, ಹೇಗಾದ್ರೂ ಮಾಡಿ ನಾನೊಂದ್ಸತಿ ರಾಜ್ಯದ ಮುಖ್ಯಮಂತ್ರಿ ಆಗೇ ಬಿಡಬೇಕು ಅನ್ನೋದು ಕಾಂಗ್ರೆಸ್ನ ಎಲ್ಲ ನಾಯಕರುಗಳಲ್ಲಿ ಚಿಗುರುಡಿತಾ ಇದೆ. ಒಬ್ಬೊಬ್ಬರದ್ದು ಒಂದೊಂದು ಆಟ, ಪಟ್ಟಿಗೆ ಪಟ್ಟು. ಮುಖ್ಯಮಂತ್ರಿ ಸ್ಥಾನ ಪಡೆಯೋದಕ್ಕೆ ಡಿಕೆ ಶಿವಕುಮಾರ್ ಅವರು ಪ್ರಯತ್ನ ಪಡ್ತಿದ್ರೆ, ಆ ಸ್ಥಾನವನ್ನ ತಪ್ಪಿಸೋದು ಹೇಗೆ ಅನ್ನೋದು ಸಿದ್ದರಾಮಯ್ಯನವರ ಬಣ ತಂತ್ರಗಾರಿಕೆ ಮಾಡ್ತಾ ಇದೆ. ಒಂದು ನಮಗೆ ಸಿಗ್ಬೇಕು, ಇಲ್ಲ ಡಿ.ಕೆ. ಶಿವಕುಮಾರ್ ಅವರಿಗೆ ಯಾವುದೇ ಕಾರಣಕ್ಕೆ ಸಿಗಬಾರ್ದು ಅನ್ನೋದು ಸಿದ್ದರಾಮಯ್ಯನವರ ಆಪ್ತ ಬಳಗದ ಸ್ಟ್ರಾಟಜಿ. ಹೀಗಾಗಿ ದಿನಕ್ಕೊಂದು ಅಸ್ತ್ರವನ್ನ ಡಿ.ಕೆ. ಶಿವಕುಮಾರ್ ಅವರ ವಿರುದ್ಧ ಬಿಡ್ತಾನೆ ಇದ್ದಾರೆ. ಒಂದು ದಲಿತ ಅಸ್ತ್ರ, ಮತ್ತೊಂದು ಹಿರಿಯರ ಅಸ್ತ್ರ, ಇನ್ನೊಂದು ಅಹಿಂದ ಅಸ್ತ್ರ. ಈ ಎಲ್ಲ ಅಸ್ತ್ರಗಳನ್ನ, ಬಾಣಗಳನ್ನ ಬಿಟ್ಟು ಡಿ.ಕೆ. ಶಿವಕುಮಾರ್ ಅವರನ್ನ ಮಾನಸಿಕವಾಗಿ ವೀಕ್ ಮಾಡುವ ಪ್ರಯತ್ನವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಪ್ತ ಬಳಗ ಮಾಡ್ತಾನೆ ಬರ್ತಾ ಇದೆ. ಆದ್ರೆ ಇದ್ಯಾವುದಕ್ಕೂ don't care ಅಂತ ತಲೆ ಕೆಡಿಸ್ಕೊಳ್ಳದೆ ಇರುವ ಡಿ.ಕೆ. ಶಿವಕುಮಾರ್ ಅವರು ಬಿಹಾರ ಚುನಾವಣೆಯಲ್ಲಿ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ದಾರೆ. ಈ ನಡುವೆ ಬಿಹಾರ ಚುನಾವಣೆಯ ಪ್ರಚಾರ ಸಂದರ್ಭದಲ್ಲೂ ಕೂಡ ಮುಂದಿನ ಕರ್ನಾಟಕದ ಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಅಂತ ಒಂದಷ್ಟು ಬಿಹಾರ ಕಾಂಗ್ರೆಸ್ನ ನಾಯಕರುಗಳು ಬಹಿರಂಗವಾಗಿಯೇ ಹೇಳಿಕೆಯನ್ನ ಕೊಟ್ಟಿದ್ರು. ಇದ್ರ ಬಗ್ಗೆ ಸಿದ್ದರಾಮಯ್ಯನವರಿಗೆ ಪ್ರಶ್ನೆ ಮಾಡಿದ್ದಕ್ಕೆ ಗರಂ ಆದ್ರು ಸಿದ್ದರಾಮಯ್ಯನವರು. ಯಾರ್ಯಾರೋ ಬೀದಿ ಹಾದಿಲೆಲ್ಲ ಮುಖ್ಯಮಂತ್ರಿ ಯಾರಾಗ್ತಾರೆ ಅಂತ ಡಿಸೈಡ್ ಮಾಡೋಕ್ಕಾಗುತ್ತೇನ್ರಿ? ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತಿಮ ನಿರ್ಧಾರ ಮಾಡುತ್ತೆ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಹಾಗೂ ಮಲ್ಲಿಕಾರ್ಜುನ ಖರ್ಗೆ ಈ ಮೂವರು ನಾಯಕರು ನಮ್ಮ ಹೈಕಮಾಂಡ್. ಆ ನಾಯಕರುಗಳು ತೀರ್ಮಾನ ಮಾಡಿದ ಮೇಲೆ ಮುಗೀತು, ಮುಖ್ಯಮಂತ್ರಿ ಯಾರಾಗ್ತಾರೆ, ನಾನೇ ಕಂಟಿನ್ಯೂ ಆಗ್ತೀನಾ ಇಲ್ವಾ ಅನ್ನೋದು ಅವ್ರು ಮಾತ್ರ ಡಿಸೈಡ್ ಮಾಡೋದು ಅಂತ ಮತ್ತೆ ಹೈಕಮಾಂಡ್ನ ಹೆಗಲಿಗೆ ಹಾಕಿದ್ರು ಮುಖ್ಯಮಂತ್ರಿಯ ಚರ್ಚೆಯ ವಿಷಯವನ್ನ. ಮೊನ್ನೆಯಷ್ಟೇ ಸಿಎಂ ಸಿದ್ದರಾಮಯ್ಯನವರ ಉತ್ತರಾಧಿಕಾರಿಯ ವಿಷಯದಲ್ಲಿ ಸತೀಶ್ ಜಾರಕಿಹೊಳಿರವರ ಹೆಸರನ್ನ ತೇಲಿಬಿಟ್ಟಿದ್ದಂತಹ ಯತೀಂದ್ರ ಸಿದ್ದರಾಮಯ್ಯನವರ ಆ ಮಾತಿಗೂ ಈಗ ದೆಹಲಿಗೆ ಭೇಟಿ ಕೊಟ್ಟು ಶತಪ್ರಯತ್ನ ಮಾಡ್ತಾ ಇರುವ ಸತೀಶ್ ಜಾರಕಿಹೊಳಿರವರ ಈ ಪ್ರಯತ್ನಕ್ಕೂ ಏನೋ ಒಂದು ಲಿಂಕ್ ಇದೆ ಅನ್ನೋದು ಕಾಂಗ್ರೆಸ್ನ ಪಡಸಾಲೆಯಲ್ಲಿ ನಡೀತಾ ಇರುವ ಬಿಸಿ ಬಿಸಿ ಚರ್ಚೆ. ಮುಖ್ಯಮಂತ್ರಿಯ ಹುದ್ದೆ ಮೇಲೆ ಕಣ್ಣಿಟ್ಟಿರುವ ಡಿ.ಕೆ. ಶಿವಕುಮಾರ್ ಅವರನ್ನ ಕಂಟ್ರೋಲ್ ಮಾಡೋದಕ್ಕೋಸ್ಕರನೇ ಸಿದ್ದರಾಮಯ್ಯನವರು ಹಾಗೂ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯನವರು ಹಿಂದುಳಿದ ನಾಯಕನ ಅಸ್ತ್ರವಾಗಿ ಸತೀಶ್ ಜಾರಕಿಹೊಳಿರವರ ಹೆಸರನ್ನ ತೇಲಿ ಬಿಟ್ರು ಅನ್ನೋದು ಈಗ ಬಹಿರಂಗವಾಗ್ತಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಉಳಿದ ಅವಧಿಗೆ ಸಿದ್ದರಾಮಯ್ಯನವರು ಕಂಟಿನ್ಯೂ ಆಗಬೇಕಾ, ಅಥವಾ ಉಳಿದ ಭಾಗಕ್ಕೆ ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕಾ, ಅಥವಾ ಹಿಂದುಳಿದ ನಾಯಕ ಸತೀಶ್ ಜಾರಕಿಹೊಳಿರವರು ಮುಖ್ಯಮಂತ್ರಿ ಹುದ್ದೆಗೆ ಏರಿದ್ರೆ ಹೇಗಿರುತ್ತೆ? ಕಮೆಂಟ್ ಮಾಡಿ ತಿಳಿಸಿ.